ನಮಸಕರ ಸನಹತರ ಇದ ನವ ಸಜಜೆಯ ಅನಕ ಆರಗಯಕರ ಪರಯಜನಗಳ ಬಗಗ ತಳದಕಳಣ. ಸಜಜ ಅನಕ ಪಶಕಶಗಳದ ಸಮದಧವಗದ. ಇದ ಹಚಚನ ಪರಮಣದ ಪರಟನ ಅನನ ಹದದ ಇದ ದಹದ ಬಳವಣಗ ಮತತ ದರಸತಗ ಆಗತಯ. ಇದ ಫಬರನ ಉತತಮ ಮಲವಗದದ ಜರಣಕರಯಗ ಸಹಾಯ ಮಡತತದ. ಅಲಲದ ಇದ ವಟಮನ ಮತತ ಖನಜಗಳದ ಸಮದಧವಗದ. ಸಜಜೆಯ ಸವನಯದ ರಕತದಲಲನ ಸಕಕರ ಮಟಟವನನ ನೇತರಸಲ ಸಹಾಯವಗತತದ. ಇದ ಹದಯದ ಆರಗಯವನನ ಸಧರಸತತದ ಮತತ ತಕ ನಶಟಕಕ ಸಹಾಯ ಮಡತತದ. ಸಜಜೆಯ ವವಧ ರತಯಲಲ ಲಭಯವದ. ಕಳ ಸಜಜೆಯಲಲ ರಗ ಸಮ ಮತತ ಜಳಸರವ. ಬಳ ಸಜಜೆಯಲಲ ಅಕ್ಕಕ ಮತತ ಗಧಾಸರವ. ಪರತೆಯದ ವಧದ ಸಜಜೆಯ ತನನದ ಆದ ವಶಶಟ ಪಶಕಶಗಳನನ ಹದದ. ಸಜಜೆಯ ಆರಗಯಕರ ಮತತ ಪಶಟಕ ಆಹಾರವಗದ. ಇದರಲಲರವ ಅನಕ ಪಶಕಶಗಳ ನಮಮ ಆರಗಯವನನ ಸಧರಸಲ ಸಹಾಯ ಮಡತತವ. ನಮಮ ಆಹಾರದಲಲ ಸಜಜೆಯನನ ಸರಸವದರದ ಅನಕ ಆರಗಯ ಪರಯಜನಗಳನನ ಪಡೆಯಬಹದ. ಧನಯವದಗಳ.